ಸ್ವಂತ ಮನೆ ವರ್ಸಸ್ ಬಾಡಿಗೆ ಮನೆ ಯಾವುದು ಒಳ್ಳೆಯದು? ಇದರಲ್ಲಿ ಫೈನಾನ್ಷಿಯಲಿ ನಾವು ಸ್ವಂತ ಮನೆಯಲ್ಲಿದ್ದರೆ ಒಳ್ಳೆಯದಾ, ಬಾಡಿಗೆ ಮನೆಯಲ್ಲಿದ್ದರೆ ಒಳ್ಳೆಯದಾ? ಅದೇ ರೀತಿ ಸ್ವಂತ ಮನೆ ತಗೋಬೇಕಂದ್ರೆ ಯಾವ ಮಾನದಂಡಗಳನ್ನು ನಾವು ಯೂಸ್ ಮಾಡಬೇಕು? ಈ ಎಲ್ಲ ಪ್ರಶ್ನೆಗಳಿಗೆ ಈ ವಿಡಿಯೋದಲ್ಲಿ ಉತ್ತರಗಳನ್ನು ಕಂಡುಕೊಳ್ಳೋಣ. ಹಾಯ್, BasuNivesh Kannada YouTube ಚಾನಲ್ಗೆ ನಿಮಗೆಲ್ಲರಿಗೂ ಸ್ವಾಗತ. ಈ ಸ್ವಂತ ಮನೆ ಮತ್ತು ಬಾಡಿಗೆ ಮನೆ ಅಂತ ಬಂದಾಗ ಎಸ್ಪೆಷಲಿ ನೀವು ಫೈನಾನ್ಷಿಯಲ್ ವರ್ಲ್ಡ್ದಿಂದ ನೀವೇನಾದರೂ ಆನ್ಸರನ್ನು ಕಂಡುಕೊಳ್ಳಿಕ್ಕೆ ಹೋದರೆ ಬಹಳಷ್ಟು ಫೈನಾನ್ಷಿಯಲ್ ಎಕ್ಸ್ಪರ್ಟ್ಸ್ ಏನು ಹೇಳ್ತಾರೆ ಅಂದರೆ ಬಾಡಿಗೆ ಮನೆ ಒಳ್ಳೇದು ಅಂತ ಹೇಳ್ತಾರೆ. ಅದು ಅವ್ರು ಏನು ಹೇಳ್ತಾ ಇರ್ತಾರೆ ಅಂದರೆ ಸ್ವಂತ ಮನೆಗೆ ದುಡ್ಡು ಹಾಕೋ ಬದಲು ನೀವು ಬಾಡಿಗೆ ಮನೆಯಲ್ಲಿ ಇದ್ದುಬಿಟ್ಟು ಆ ರಿಮೈನಿಂಗ್ ಅಮೌಂಟನ್ನು ಎಲ್ಲಿಯಾದರೂ ಹೂಡಿಕೆ ಮಾಡಿ ಅಷ್ಟು ಕ್ರಿಯೇಟ್ ಮಾಡ್ತೀರಿ ವೆಲ್ತು, ಇಷ್ಟು ಕ್ರಿಯೇಟ್ ಮಾಡ್ತೀರಿ ಅಂತ ಹೇಳ್ತಾರೆ. ಬಟ್ ಇವರಿಗೆಲ್ಲರಿಗೂ ತಮ್ಮದೇ ಆದಂಥ ಒಂದು ಕಾನ್ಫ್ಲಿಕ್ಟ್ ಆಫ್ ಇಂಟ್ರೆಸ್ಟಿಂದ ನಿಮ್ಗೆ ಅಡ್ವೈಸ್ ಮಾಡ್ತಾ ಇರ್ತಾರೆ. ಅವ್ರಿಗೆ ನೀವು ಕ್ರಾಸ್ ಕ್ವಶನ್ ಕೇಳಿ, ನೀವಿರೋದು ಸ್ವಂತ ಮನೆಯ ಬಾಡಿಗೆ ಮನೆ ಅಂತ. ಅವ್ರು ಏನಾದರೂ ಬಾಡಿಗೆ ಮನೆಯಲ್ಲಿದ್ದರೆ ಒಳ್ಳೆಯದು, ಸ್ವಂತ ಮನೆಯಲ್ಲಿದ್ದರೆ ಅವ್ರಿಗೆ ಫಸ್ಟ್ ಒಂದು ಸೆಲ್ ಮಾಡಿಬಿಟ್ಟು ಆ ನಂತರ ನಿಮ್ಗೆ ಅಡ್ವೈಸ್ ಮಾಡಲಿಕ್ಕೆ ಹೇಳಿ. ತಾವಿರೋದು ಸ್ವಂತ ಮನೆ, ಆದರೆ ನಿಮಗೆ ಬಾಡಿಗೆ ಮನೆಯಲ್ಲಿ ಇರಿ ಅಂತ ಹೇಳ್ತಾ ಇದ್ದಾರೆ ಅಂದರೆ it is not a right thing, right? Next, ಈ ಸ್ವಂತ ಮನೆ ಅಥವಾ ಬಾಡಿಗೆ ಮನೆ ಅಥವಾ ನೀವು ಪ್ರಾಪರ್ಟಿಯನ್ನು ತಗೋಬೇಕಂದಾಗ ನಿಮಗೊಂದು ಫಸ್ಟ್ ಏನು ಕ್ಲಾರಿಟಿ ಇರ್ಬೇಕಂದ್ರೆ, ನಾನು ಈ ಪ್ರಾಪರ್ಟಿ ತಗೊಳ್ತಾ ಇರೋದು ಯಾವುದಕ್ಕೋಸ್ಕರ ಅಂತ. ನನಗೆ ಮನೆ ಇಲ್ಲ, ನಾನು ಇರಲಿಕ್ಕೆ ಸ್ವಂತ ಮನೆ ತಗೊತಾ ಇದ್ದೀನಿ ಅಥವಾ ಪ್ರಾಪರ್ಟಿಯನ್ನು ತಗೊಳ್ತಾ ಇದ್ದೀನಿ ಅಂದರೆ ಅದಕ್ಕಿರುವಂಥ ಮಾನದಂಡಗಳೇ ಬೇರೆ. ಆವಾಗ ನೀವು ನಿಮ್ಮ ಕಂಫರ್ಟೆಬಿಲಿಟಿ ನೋಡ್ತೀರಾ ಅಥವಾ ನಿಮ್ಮ ಅಫೋರ್ಡೆಬಿಲಿಟಿಯನ್ನು ನೋಡ್ತೀರಾ. ಬಟ್ ನಿಮ್ಗೆ ಆಲ್ರೆಡಿ ಒಂದು ಸ್ವಂತ ಮನೆ ಇದೆ, ನಾನು ಇನ್ನೊಂದು ಮನೆಯನ್ನು ಆ್ಯಸ್ ಎನ್ ಇನ್ವೆಸ್ಟ್ಮೆಂಟಿಗೋಸ್ಕರ ತೊಗೊತಾ ಇದ್ದೀನಿ ಅಂದಾಗ ಅದಕ್ಕಿರುವಂಥ ಮಾನದಂಡಗಳೇ ಬೇರೆ. ಆವಾಗ ನೀವು ಇನ್ವೆಸ್ಟರ್ಸ್ ಥರನೇ ಥಿಂಕ್ ಮಾಡಬೇಕಾಗತ್ತೆ. ಸೊ ನೀವು ಏನಾದರೂ ಸ್ವಂತ ನೀವು ಪ್ರಾಪರ್ಟಿಯನ್ನು ನಿಮ್ಮ ಸ್ವಂತ ಯೂಸೇಜ್ಗೋಸ್ಕರ ತೊಗೊತಾ ಇದ್ದರೆ ಅದನ್ನು Investment ಅಂತ ಕನ್ಸಿಡರ್ ಮಾಡುವ ಹಾಗಿಲ್ಲ. ಅಲ್ಲಿ ನೀವು ಇರ್ತಿರ್ತೀರ, ಅದು ಕಮಾಡಿಟಿ ಆಗುತ್ತೆ. ಈ ಒಂದು ಫಸ್ಟ್ ಕ್ಲಾರಿಟಿ ನಿಮಗಿರಬೇಕು. ಎರಡನೇದು, ಈ ಸ್ವಂತ ಮನೆ ತಗೊಳ್ಳೋದು ಡಿಸಿಷನ್ ಯಾವಾಗ ಮಾಡ್ಬೇಕು ಅನ್ನೋದ್ರ ಬಗ್ಗೆ ಫಸ್ಟು ನಿಮಗೊಂದು ಐಡಿಯಾ ಇರಬೇಕು. ನಿಮಗೊಂದು ನಿಮ್ಮ ಜೀವನದಲ್ಲಿ ಒಂದಿಷ್ಟು ಮ್ಯಾಂಡೇಟರಿ ಗೋಲ್ಗಳಿವೆ. ನೀವು ಸ್ವಂತ ಮನೆಯಲ್ಲಿರಲಿ, ಬಾಡಿಗೆ ಮನೆಯಲ್ಲಿರಲಿ, ಅದಕ್ಕೆ ನೀವು ಆ ಅಂಥ ಗೋಲ್ಗಳಿಗೆ ನೀವು ಫಂಡ್ ಮಾಡಲೇಬೇಕು ದುಡ್ಡನ್ನು. ಅಂತ ಒಂದು ಎಕ್ಸಾಂಪಲ್ ಅಂದರೆ ನಿಮ್ಮ ಮಕ್ಕಳ ಎಜುಕೇಷನ್ ಆಗಿರ್ಬೋದು ಅಥವಾ ನಿಮ್ಮ ರಿಟೈರ್ಮೆಂಟ್ ಆಗ್ಬೋದು. ನಾನು ಸ್ವಂತ ಮನೆ ತೊಗೊಂಡಿದ್ದೀನಿ, ನಾನು ಅಷ್ಟೆಲ್ಲ ದುಡ್ಡನ್ನು ಅದಕ್ಕೆ ಹಾಕಿಬಿಟ್ಟಿದ್ದೀನಿ, ನನ್ನ ಹತ್ರ ದುಡ್ಡಿಲ್ಲ ಅಂತ ನಿಮ್ಮ ಮಕ್ಕಳ ಎಜುಕೇಷನಿಗೆ ದುಡ್ಡನ್ನು ಕೊಡಲಿಕ್ಕೆ ಆಗದೇ ಇರಲಿಕ್ಕಿಲ್ಲ. ಅಂಥ ಟೈಮ್ದಲ್ಲಿ ಏನಾಗುತ್ತೆ ಅಂದರೆ ನಿಮ್ಮ ಮಕ್ಕಳ ಭವಿಷ್ಯವನ್ನು ನೀವು ಹಾಳು ಮಾಡಿದಂಗೆ ಆಗುತ್ತಲ್ಲ. ಅದೇ ರೀತಿ ನಾನು ಸ್ವಂತ ಮನೆಯಲ್ಲಿದ್ದೀನಿ ಅಂತ ನೀವು ರಿಟೈರ್ ಆದರೆ ಆ ನೀವಿರುವಂಥ ಮನೆ ನಿಮಗೆ ಡೇ ಟು ಡೇ ಎಕ್ಸ್ಪೆನ್ಸಸ್ಸಿಗೆ ಅದು ನಿಮಗೆ ಫಂಡ್ ಮಾಡಲ್ಲ. ಸೊ ಅದಕ್ಕೋಸ್ಕರ ಫಸ್ಟ್ ನಿಮ್ಮ ಕ್ರೈಟೇರಿಯಾ ಏನಾಗಿರ್ಬೇಕಂದ್ರೆ ಈ mandatory goals of your life, like kids education ಆಗಿರ್ಬೋದು ಮತ್ತು ನಿಮ್ಮ ರಿಟೈರ್ಮೆಂಟ್ ಆಗಿರ್ಬೋದು, ಈ ಇಂಥ ಮ್ಯಾಂಡೇಟರಿ ಗೋಲ್ಗಳಿಗೆ ನಾನು ಇನ್ವೆಸ್ಟ್ ಮಾಡಲಿಕ್ಕೆ ಶಕ್ತ ಇದ್ದು ಇದು ಆದ ನಂತರ ನನ್ನ ಹತ್ರ ದುಡ್ಡು ಉಳಿತಾ ಇದೆ ಅಂದರೆ then you have to think about buying a property.
ಸೊ ಬೈಯಿಂಗ್ ಪ್ರಾಪರ್ಟಿ ಮಾಡುವಾಗ ಏನು ಮಾಡ್ಬೇಕಂದ್ರೆ, ಎಲ್ಲದೂ ನಾನೇ ಅಕ್ಯುಮುಲೇಟ್ ಮಾಡಿಬಿಟ್ಟು ನಾನು ಪ್ರಾಪರ್ಟಿನ ತಗೊಳ್ಳಿ ಅಂತಲೂ ಹೇಳಲ್ಲ. ಅದ್ರ ಬದಲು ನೀವೇನು ಮಾಡ್ಬೇಕಂದ್ರೆ, 40ರಿಂದ 50% of the cost of the property should be from your own pocket. ಅಂದರೆ ನೀವು 1 ಕೋಟಿ ರೂಪಾಯಿ ಪ್ರಾಪರ್ಟಿ ತಗೋತಾ ಇದ್ದರೆ 40ರಿಂದ 50 ಲಕ್ಷನ ನೀವೇ ಫಸ್ಟ್ ಅಕ್ಯುಮುಲೇಟ್ ಮಾಡಿಬಿಟ್ಟು ರಿಮೈನಿಂಗ್ ಅಮೌಂಟಿಗೆ ಬೇಕಾದ್ರೆ ಲೋನಿಗೆ ಹೋಗಿ. ಇಲ್ಲ ಬ್ಯಾಂಕ್ನವರು 80 to 90% loan ಕೊಡ್ತಾ ಇದ್ದಾರೆ, ಬರೀ 10% ಡೌನ್ ಪೇಮೆಂಟ್ ಕೊಟ್ಬಿಟ್ಟು ನಾನು EMI commit ಆಗ್ತೀನಿ ಅಂದರೆ ಅದು ದೊಡ್ಡ ಮಿಸ್ಟೇಕ್ ಆಗುತ್ತೆ. ಯಾಕೆಂದರೆ ಇಂಡೈರೆಕ್ಟ್ಲಿ ಒಂದೊಂದು ಸಾರಿ ನೀವು ನಿಮ್ಮ ಮ್ಯಾಂಡೇಟ್ರಿ ಗೋಲ್ಗಳಿಗೆ Investment ಮಾಡೋದನ್ನು ತಪ್ಪಿಸ್ಬೇಕಾಗತ್ತೆ. ಅದೇ ಥರ ನಿಮಗೇನಾದರೂ ನಿಮ್ಮ ಜಾಬ್ ಲಾಸು ಅಥವಾ ಇನ್ಕಮ್ ಲಾಸ್ ಆದರೆ ಹೇಗೆ ಈ ದೊಡ್ಡ ಲೋನನ್ನು ಮ್ಯಾನೇಜ್ ಮಾಡ್ತೀರ ಅನ್ನೋದ್ರ ಬಗ್ಗೆನೂ ನಿಮಗೆ ಅರಿವಿರಬೇಕು. ನೆಕ್ಸ್ಟ್ ಪಾಯಿಂಟು, ಈ 15ರಿಂದ 20 ವರ್ಷ ಲೋನ್ ಕೊಡ್ತಿರ್ತಾರೆ ಬ್ಯಾಂಕ್ನವರು. ಸೊ 15ರಿಂದ 20 ವರ್ಷ ಲೋನ್ ಕೊಡ್ತಿದ್ದಾರೆ, ಆರಾಮಾಗಿ EMI ತುಂಬ್ಕೊತ ಹೋಗ್ತೀನಿ ಅನ್ನುವಂಥ ಮೈಂಡ್ಸೆಟ್ಲಲ್ಲಿ ಇರಬೇಡಿ. ನೀವು ಲೋನ್ ತೊಗೊಂಡ್ರು ಕೂಡ ಅದನ್ನು 4ರಿಂದ 5 ವರ್ಷದಲ್ಲಿ ಕ್ಲೋಸ್ ಮಾಡಲಿಕ್ಕೆ ಟ್ರೈ ಮಾಡಿ. ಯಾಕೆಂದರೆ ನೀವು ಈ ಅಮೋರ್ಟೈಸೇಷನ್ ಟೇಬಲ್ ಅಂದರೆ ಅವ್ರು ಏನು EMI table ಕೊಡ್ತಾರಲ್ಲ, ಅದನ್ನು ಸೂಕ್ಷ್ಮವಾಗಿ ನೀವು ಗಮನಿಸಿದ್ರೆ ಏನು ಒಂದು ಕಂಡ್ಕೊಳ್ಬೋದು ಅಂದರೆ, ಇನಿಷಿಯಲ್ ಫಸ್ಟ್ ಫ್ಯೂ ಇಯರ್ಸ್ದಲ್ಲಿ ನೀವು ಇಂಟ್ರೆಸ್ಟನ್ನು ಹೆಚ್ಚಿಗೆ ಕೊಡ್ತಿರ್ತೀರ. ಸ್ಲೋಲಿ ಆ ಇಂಟ್ರೆಸ್ಟ್ ಪೇಮೆಂಟ್ ಕಮ್ಮಿ ಆಗ್ತಾ ಹೋಗುತ್ತೆ, ಪ್ರಿನ್ಸಿಪಲ್ ಪೇಮೆಂಟಿಗೆ ನೀವು ಹೆಚ್ಚಿಗೆ ಮಾಡ್ತಾ ಹೋಗ್ತೀರಾ. ಸೊ ನೀವೇನಾದರೂ ಲೋನನ್ನು ಕ್ಲೋಸ್ ಮಾಡ್ಬೇಕಂದ್ರೆ ಈ ಇನಿಷಿಯಲ್ ಪೀರಿಯಡ್ದಲ್ಲಿ ಕ್ಲೋಸ್ ಮಾಡೋದು ಒಳ್ಳೆಯದು. 10ರಿಂದ 15 ವರ್ಷ ಆದ ನಂತರ ನನಗೆ ದುಡ್ಡು ಬರುತ್ತೆ, ಅದನ್ನು ಕ್ಲೋಸ್ ಮಾಡ್ತೀನಿ ಬಿಡು ಅಂತ ನೀವೇನಾದ್ರು ಮಾಡಿದ್ರೆ ಅದು ಫೈನಾನ್ಷಿಯಲ್ ವಯಬಲ್ ಆಗಲ್ಲ. ನಿಮ್ಮ ಬ್ಯಾಂಕರ್ಸ್ ಆಲ್ರೆಡಿ ಬೆನಿಫಿಟ್ ತೊಗೊಂಡ್ಬಿಟ್ಟಿರ್ತಾರೆ. ಸೊ ಅದಕ್ಕೋಸ್ಕರ ಲೋನ್ ತೊಗೊಳ್ಳುವಾಗ ನೀವು 4ರಿಂದ 5 ವರ್ಷದಲ್ಲಿ ನಾನು ಕ್ಲಿಯರ್ ಮಾಡ್ತೀನಿ ಅನ್ನುವಂಥ ಒಂದು ಮೈಂಡ್ಸೆಟ್ಟಿಂದ ತಗೊಳ್ಳಿ. ನಂತರ ಲಾಸ್ಟ್ ಪಾಯಿಂಟ್ ನಾನು ಏನು ಹೇಳಿ ಬಯಸ್ತೀನಿ ಅಂದರೆ, ನಿಮ್ಮ ಮನೆ ತೊಗೊಳ್ತಾ ಇರೋದು ನಿಮ್ಮ ಯೂಸೇಜ್ಗೋಸ್ಕರ. ನಿಮ್ಮ ಅಫೋರ್ಡಬಿಲಿಟಿ ನೋಡಿ, ನಿಮ್ಮ ಕಂಫರ್ಟ್ ನೋಡಿ. ಬೇರೆಯವರಿಗೆ ತೋರಿಸೋದಕ್ಕೋಸ್ಕರ ದೊಡ್ಡ ಮನೆ ತೊಗೊಂಡ್ಬಿಟ್ಟು ದೊಡ್ಡ ಬಾವಿಗೆ ಬೀಳಬೇಡಿ. ಎಷ್ಟು ನೀವು ಬೇರೆಯವರಿಗೆ ತೋರಿಸ್ಲಿಕ್ಕೆ ಹೋಗ್ತಿರಲ್ಲ, ಅಷ್ಟು ಫೈನಾನ್ಷಿಯಲಿ ನಿಮಗೆ ಲಾಸ್ ಆಗೋದು. ಸೊ ಫೈನಲಿ ನಾನು ಏನು ಪಾಯಿಂಟ್ ಹೇಳ್ತಾ ಇದ್ದೀನಿ ಅಂದರೆ, ಒಂದನೇದ್ದು ನಿಮಗೆ ಕ್ಲಾರಿಟಿ ಇರಬೇಕು, ನಾನು ಯಾಕೆ ತೊಗೊತಾ ಇದ್ದೀನಿ ಅಂತ. ಸ್ವಂತ ಮನೆಗಂತೆ ಅಂದರೆ ಅಫೋರ್ಡಬಿಲಿಟಿ ಮತ್ತು ಕಂಫರ್ಟ್ ನೋಡಿ. ಇನ್ವೆಸ್ಟ್ಮೆಂಟಿಗೆ ತೊಗೊತಾ ಇದ್ದರೆ ಅದಕ್ಕಿರುವಂಥ ಮಾನದಂಡಗಳೇ ಬೇರೆ. ಎರಡನೇದ್ದು ಮ್ಯಾಂಡೇಟ್ರಿ ಗೋಲ್ಗೆ ಫಸ್ಟ್ ಗಮನ ಕೊಡಿ, ಕಿಡ್ಸ್ ಎಜುಕೇಷನು, ರಿಟೈರ್ಮೆಂಟು. ಇದು ಆದ ನಂತರ ನಿಮ್ಮ ಹತ್ರ ದುಡ್ಡಿದೆ ಅಂದರೆ then ಪ್ರಾಪರ್ಟಿಗೆ ಥಿಂಕ್ ಮಾಡಿ. ಮೂರನೇ ಪಾಯಿಂಟು, ಬ್ಯಾಂಕ್ನವರು 92% ಅಥವಾ 80% ಲೋನ್ ಕೊಡ್ತಾ ಇದ್ದಾರೆ ಅಂದ್ಬಿಟ್ಟು ಕಣ್ಣು ಮುಚ್ಚಿ EMI commit ಆಗಬೇಡಿ. ನಿಮ್ಮ ಪ್ರಾಪರ್ಟಿ ಕಾಸ್ಟದ 40ರಿಂದ 50%ನ್ನು ನೀವೇ ಅಕ್ಯುಮುಲೇಟ್ ಮಾಡಿಬಿಟ್ಟು ಲೋನ್ ತೊಗೊಳ್ಳೋದು ಒಳ್ಳೆಯದು. ಐದನೇ ಪಾಯಿಂಟು, ಬೇರೆಯವರಿಗೆ ಶೋ ಆಫ್ ಮಾಡಲಿಕ್ಕೆ ಅಥವಾ ಬೇರೆಯವರಿಗೆ ತೋರಿಸ್ಲಿಕ್ಕೆ ದೊಡ್ಡ ದೊಡ್ಡ ಮನೆ ಇದೆ ನನ್ನ ಹತ್ರ ಅಂತ ತೋರಿಸ್ಲಿಕ್ಕೆ ತೊಗೋಬೇಡಿ. ನಿಮಗೆ ಎಷ್ಟು ಅಫೋರ್ಡಬಿಲಿಟಿ ಇದೆ, ನಿಮಗೆ ಎಷ್ಟು ನೀಡಿದೆ, ಅದರ ಮೇಲೆ ಮನೆಯನ್ನು ತಗೊಳ್ಳಿ.
I think ಈ ಸ್ವಂತ ಮನೆ ವರ್ಸಸ್ ಬಾಡಿಗೆ ಮನೆ ಬಗ್ಗೆ ಒಂದಿಷ್ಟು ಹಿಂಟ್ಗಳನ್ನು ಕೊಟ್ಟಿದ್ದೀನಿ. ಇದು ನಿಮಗೆ ಯೂಸ್ ಆಗಿರ್ಬೋದು ಅಂತ ತಿಳ್ಕೊಂಡಿದ್ದೀನಿ. ಇದ್ರ ರಿಲೇಟೆಡ್ ಏನಾದರೂ ಅಥವಾ ಬೇರೆ ಫೈನಾನ್ಷಿಯಲ್ ರಿಲೇಟೆಡ್ ಏನಾದರೂ ನಿಮಗೆ ಕ್ವಶನ್ಸ್ ಇದ್ದರೆ ಈ ವಿಡಿಯೋದಲ್ಲಿ ಕಮೆಂಟ್ ಮಾಡಿ, ಅದರ ಬಗ್ಗೆ ಮುಂದಿನ ಸಾರಿ ವಿಡಿಯೋ ಮಾಡ್ತೀನಿ. Thank you for watching this video.